ಇನ್ನು ರಕ್ಷಿತಾ ಮತ್ತು ಮಂಜು ಭಾಷಿಣಿ ನಡುವೆ ದೊಡ್ಡ ಮಟ್ಟಿಗೆ ಗಲಾಟೆ, ಹೊಡೆದಾಟ ಲೆವೆಲ್ಗೆ ಹೋಗಿದೆ ಅಂತಲೇ ಕೂಡ ಹೇಳ್ಬೋದು. ಇದೇನು ಸಾಮಾನ್ಯ ವಿಚಾರ ಅಂತೂ ಏನಲ್ಲ, ಇದು ದೊಡ್ಡ ಮಟ್ಟಿಗೆ ಗಲಾಟೆ ಆಗಿರುವಂಥ ವಿಚಾರ ಇದು. ಇನ್ನು ಮಂಜು ಭಾಷಿಣಿಯವರು ದೊಡ್ಡ ಮಟ್ಟಿಗೆ ಗಲಾಟೆ ಮಾಡಿದ್ದಾರೆ. ಮುಖದ ಮೇಲೆ ಬಿಸಿ ಇದನ್ನೇ ಎರಚೋಕ್ಕೆ ಅಂತ ಹೋಗಿದ್ದಾರೆ. ಊಟದ ವಿಚಾರಕ್ಕೆ ಜಗಳ ಆಗಿ 12 ಜನದ ಊಟ ಹಾಳು ಮಾಡಿದೆ ಎಂಬ ಸಿಟ್ಟನ್ನು ಮಂಜು ಭಾಷಿಣಿ ತೋರಿಸಿದ್ದಾರೆ. ಹಾಗಾದರೆ ರಕ್ಷಿತಾದೇನು ಹೊಟ್ಟೆ ಅಲ್ವಾ, ಅವಳದೇನು ಕಾರ್ಬೇಜ್ ತೊಟ್ಟಿನ ಅಂತ ಹೇಳಿ ಅಶ್ವಿನಿ ಅವರು ಕೂಡ ಗರಂ ಆಗಿ ಹರಿಹಾಯ್ದಿದ್ದಾರೆ ಮಂಜು ಭಾಷಿಣಿ ಮೇಲೆ ಅಂತಲೇ ಹೇಳ್ಬೋದು. ಮತ್ತು ಹೀಗೆ ಪದಗಳನ್ನ ಉಪಯೋಗ ಆಗುವಂಥ ಸಂದರ್ಭದಲ್ಲಿ ನನಗೆ ಅನ್ಯಾಯ ಆದರೆ ಅನ್ಯಾಯ ಅಲ್ವಾ, ನೀವು ಇಷ್ಟು ಕೆಟ್ಟವರ ಅಂತ ಹೇಳಿ ಸುದಿ ಬಳಿ ಹೋಗಿ ನೀನು ಕೆಟ್ಟವನು, ನೀನು ಕೆಟ್ಟವನು ಅಂತ ಹೇಳಿ ಇದು ಮಾಡಿದ್ರೆ, ಇನ್ನೊಂದು ಕಡೆ ಮಂಜು ಭಾಷಿಣಿ ರಾಶಿಕಾ ಇಬ್ಬರು ಸೇರ್ಕೊಂಡು ರಕ್ಷಿತಾ ಮೇಲೆ ಹರಿಹಾಯ್ತಾರೆ, 12 ಜನ ಊಟ ಹಾಳು ಮಾಡ್ದಲ್ಲ ಅಂತ. ಹಾಗಾದ್ರೆ ನನ್ನ ಊಟ ಹಾಳು ಮಾಡಿದ್ದು ಏನು, ಹಾಗಾದ್ರೆ ನನಗೇನು ನ್ಯಾಯ ಇಲ್ವಾ, ನಂದೇನು ಹೊಟ್ಟೆ ಅಲ್ವಾ ಅಂತ ಹೇಳ್ಬಿಟ್ಟು ರಕ್ಷಿತಾ ಕಣ್ಣೀರು ಹಾಕುತ್ತಾಳೆ. ಇದೇ ಸಂದರ್ಭದಲ್ಲಿ ಬಿಸಿ ಇದನ್ನು ತವ್ವಾನ ತೆಗೆದುಕೊಂಡು ಮುಖದ ಮೇಲೆ ಎರಚುವಂಥ ಪ್ರಯತ್ನವನ್ನು ಮಂಜು ಭಾಷಿಣಿ ಅವರು ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ರಾಶಿಕಾ ಅವರು ಕೈ ಹಿಡಿದುಕೊಂಡ ಘಟನೆ ಕೂಡ.